ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello
sir.
Sir, Santro ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
Sir, nine two thousand nine.
Nine ಮಾಡಲಾ?
ಹೌದು sir.
Owner?
Sir, owner second owner ಆಗಿದೆ.
ಹ್ಞೂ.
ಇವಾಗ ನಾನು ತಗೊಂಡಿದ್ದೀನಿ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹೌದು ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಎಂಬತ್ತು ಸಾವಿರ ಚಿಲ್ಲರೆ ಆಗೈತೆ.
ಟೈರ್ ಕಂಡೀಷನ್?
ಚೆನ್ನಾಗೈತೆ ಸರ್.
ನೀಟಾಗಿದೆಯಾ?
ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಐತೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಅದು ಇಪ್ಪತ್ತು ಬರ್ತೈತೆ.
ಟ್ವೆಂಟಿ?
ಹ್ಞೂ.
ಪೆಟ್ರೋಲಾ?
ಹೌದು ಸರ್, ಪೆಟ್ರೋಲ.
ಫೀಚರ್ಸ್ ಏನೇನು ಗಾಡಿದು ಒಳಗಡೆ?
ಪವರ್ ವಿಂಡೋ ಐತೆ, ಪವರ್ ಸ್ಟೇರಿಂಗ್ ಐತೆ sir.
Power power steering, A C?
A C system.
System.
T ವಿನೂ ಐತೆ.
T V ಹಾಕ್ಸಿದ್ರಾ? ಎಲ್ಲ ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಅದೇ ಸ್ವಲ್ಪ ಸಣ್ಣ ಪುಟ್ಟ ಐತೆ ಸರ್.
ಸಣ್ಣ ಪುಟ್ಟ ಐತೆ.
ಹ್ಞೂ.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಏನೂ ಇಲ್ಲ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಕಂಡೀಷನ್ ಐತೆ ಸರ್. ಮೆಕ್ಯಾನಿಕ್ ತೋರಿಸಿ, ಕರ್ಕೊಂಡ್ಬಂದು ತೋರಿಸಿ ತಗೊಂಡೋಗ್ಲಿ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಸರ್?
ಲೊಕೇಶನ್ ಗಾಡಿ ಇರೋದು?
ಸರ್, ಇದು ದೊಡ್ಡಬಳ್ಳಾಪುರ, ಯಲಹಂಕ.
ಯಲಹಂಕ, ದೊಡ್ಡಬಳ್ಳಾಪುರ.
ಹಾಂ, ಅಲ್ಲೇ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾನು ಒಂದು ಎಂಬತ್ತು ಹೇಳ್ತಾ ಇದ್ದೀನಿ.
ಒಂದು ಎಂಬತ್ತು.
ಹಾಂ, ಬಂದರೆ ಹೆಚ್ಚು ಕಡಿಮೆ ಆಗ್ತದೆ.
ಮಾಡಲ್ ಎಷ್ಟು ಗಾಡಿ? ಎರಡು ಸಾವಿರದ?
Nine sir.
ಎರಡು ಸಾವಿರದ ಒಂಬತ್ತರ ಮಾಡಲ್. ಓನರ್ಶಿಪ್ಪು ಮೂರು ಓನರಾ?
ಮೂರು ಓನರ್ ಸರ್. ಸೆಕೆಂಡ್ ಓನರ್ ಆಗಿದೆ ಇವಾಗ, ನಾನು ನಾ ಮೂರನೇ ಓನರ್.
ಹ್ಞೂ ಹ್ಞೂ ಲೊಕೇಶನ್ ಯಾವುದು, ಯಲಹಂಕನ?
ಯಲಹಂಕ, ದೊಡ್ಡಬಳ್ಳಾಪುರ ಸರ್. ಇಲ್ಲಿ ಟೋಲ್ ಬರ್ತದೆ.
ಹ್ಞೂ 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 ಎಷ್ಟು, ಒಂದು ಎಂಬತ್ತು ಹೇಳ್ತಾ ಇದ್ದೀರಾ?
ಅಲ್ಲೇ. ಹೌದು ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು ಗಾಡಿ?
ಅದೇ ಬಂದರೆ ಕಮ್ಮಿ ಆಗ್ತದೆ ಸರ್, ಮುಂದೆ ಬಂದರೆ ಹೆಚ್ಚು ಕಡಿಮೆ ಆಗ್ತದೆ.
ಹ್ಞೂ ಒಂದು ಹತ್ತು ಸಾವಿರ ಬಿಡ್ತೀರಾ?
ಇಲ್ಲ ಸರ್, ಒಂದು ಐದು ಸಾವಿರ.
ಒಂದು ಐದು ಸಾವಿರ ಬಿಡ್ತೀರಾ? ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you ಅಣ್ಣ.
ಇದೇ ನಂಬರ್ ಹಾಕ್ರಿ ಸರ್.
ಓಕೆ, ಇದೇ ನಂಬರ್ ಕೊಡ್ತೀನಿ.